ನಮಸ್ಕಾರ ಎಲ್ಲರಿಗೂ, ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ 12 ರಾಶಿಗಳ ಫಲಾಫಲವನ್ನು ತಿಳಿದುಕೊಳ್ಳೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತುತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಆದಿಶಕ್ತಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರನ ನಿಮ್ಮೆಲ್ಲರಿಗೂ ಆಶೀರ್ವಾದ ಸದಾ ಇರಲಿ ಅಂತೇಳಿ ಈ ದಿನ ಬಂಧುಗಳೇ, ತಾರೀಕು 3/5/2025 ಶನಿವಾರ, ಉತ್ತರಾಯಣ, ವಸಂತ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ವೈಶಾಖ ಮಾಸದ ಶುಕ್ಲ ಪಕ್ಷದ ಷಷ್ಠಿ ದಿನ ಈ ದಿನ. ಈ ದಿನ ಪುನರ್ವಸು ನಕ್ಷತ್ರ ಇದೆ. ಮಿಥುನ ರಾಶಿಯಲ್ಲಿ 4ನೇ ಪಾದ ಇರ್ತಕ್ಕಂಥದ್ದು ಪುನರ್ವಸು ನಕ್ಷತ್ರ. ಈ ಪುನರ್ವಸು ನಕ್ಷತ್ರಕ್ಕೆ ಮನಸ್ಕಾರಕ ಚಂದ್ರ ಆಗಿರೋದ್ರಿಂದ ನೀವು ಏನು ಮಾಡಿ, ಈ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಆರಿದ್ರ, ಮೃಗಶಿರ, ಪುನರ್ವಸು, ಈ ಪುನರ್ವಸು ನಕ್ಷತ್ರದಲ್ಲಿರ್ತಕ್ಕಂಥವ್ರು ನೀವು ಈ ದಿನ ಯಾವ್ದಾದ್ರು ಒಂದು ಪುಣ್ಯಕ್ಷೇತ್ರಕ್ಕೆ 5 kg ಇಲ್ಲ 1.25 kg ಅಕ್ಕಿಯನ್ನು ದಾನ ಕೊಡಿ. ತುಂಬ ಚೆನ್ನಾಗಾಗ್ತೀರ ನೀವು. ಬಂಧುಗಳೇ, ಈ ದಿನ ಶುಭಕಾಲ ಬಂದು 7:30ರಿಂದ 9 ಗಂಟೆವರೆಗೂ ಮತ್ತು ಸಂಜೆ 4:30ರಿಂದ 5 ಗಂಟೆವರೆಗೂ ತುಂಬ ಒಳ್ಳೆ ಕಾಲ ಇದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಪೂಜೆಗಳನ್ನು ಮಾಡ್ಕೊಂಬಿಡಿ. ನಿಮ್ಗೇನು ಇಷ್ಟ ಬರುತ್ತೋ ಆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬಂಧುಗಳೇ, ಈ ದಿನ 12 ರಾಶಿಯವರ ಕಡೆ ಗಮನ ಕೊಡೋಣ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧಶುಕ್ರ ಶನಿವೇಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಜಯಸೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆ ಗುರು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡುತ್ತಾ, ದತ್ತಾತ್ರೇಯನ್ನ ಪ್ರಾರ್ಥನೆ ಮಾಡುತ್ತಾ, ಹಾಕಾರ ಮೂಲ ರೂಪೇಣ ಉಕಾರ ಸ್ತಂಭಶಾಕಿಣೆ ಮಕಾರ ಫಲಪುಷ್ಪಾಯ ವೃಕ್ಷರಾಜಾಯತೆ ನಮಃ. ಪರಮಾತ್ಮನ ಈ ದಿನ ಶನಿವಾರ ಆಗಿರೋದ್ರಿಂದ ನೀಲಾಂಜನಂ ಸಮಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ಚರಂ. ಶನೇಶ್ವರನ ಮನಸ್ಸನ್ನು ಪ್ರಾರ್ಥನೆ ಮಾಡ್ತಾ ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಪ್ರತಿಫಲವಾಗ್ತಕ್ಕಂಥ ದಿನ ಬಂಧುಗಳೇ. ನಿಮಗೆ ಏನೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದರೂ ಅದು ನಿಮಗೆ ಫಲ ಕೊಡ್ತಕ್ಕಂಥದ್ದು. ನೀವು ಒಳ್ಳೆ ಕೆಲಸಗಳನ್ನು ಮಾಡಿ ಅದು ರಿಟರ್ನ್ ಕೊಡುತ್ತೆ. ನಾವೇನು ಕೊಡ್ತೀವೋ ಅದು ರಿಟರ್ನ್ ಕೊಡುತ್ತೆ. ಈ ದಿನ ತುಂಬ ಚೆನ್ನಾಗಿದೆ ಮೇಷರಾಶಿಯವರಿಗೆ. ವೃಷಭ ರಾಶಿಯವರಿಗೆ ಪ್ರೀತಿ ವಾತ್ಸಲ್ಯದಿಂದ ಕೂಡಿರ್ತಕ್ಕಂಥ ದಿನ. ಬೇರೆಯವರಿಗೆ ನೀವು ಎಷ್ಟು ಪ್ರೀತಿ ಪಾತ್ರರಾಗಿರ್ತೀರಿ ಅಂದರೆ ಅಷ್ಟು ಲವಲವಿಕೆ ಆಗಿರ್ತೀರಿ ಈ ದಿನ. ಮಿಥುನ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಆರೋಗ್ಯ ಅಷ್ಟೊಂದು ಚೆನ್ನಾಗಿಲ್ಲ, ಸ್ವಲ್ಪ ಹೆಲ್ತ್ ನೋಡ್ಕೊಳ್ಳಿ. ಆಮೇಲೆ ಮುಂದೆ ಕೆಲಸಗಳೆಲ್ಲ ಮಾಡ್ಕೊಳ್ಳಿ. ಕಟಕ ರಾಶಿಯವರಿಗೆ ಈ ದಿನ ನಿಮಗೆ ಹೊಗಳೋರು ಜಾಸ್ತಿ ಇರ್ತಾರೆ. ಯಾಕಂದರೆ ನೀವು ಮಾಡಿರ್ತಕ್ಕಂಥ ಹಿಂದೆ ಒಳ್ಳೊಳ್ಳೆ ಕೆಲಸಗಳನ್ನ ಈ ದಿನ ನಿಮಗೆ ಹೊಗಳುವಂಥವ್ರು, ಒಳ್ಳೊಳ್ಳೆ ಸ್ನೇಹಿತರುಗಳು ಪರಿಚಯ ಆಗ್ತಕ್ಕಂಥವ್ರು ಈ ದಿನ ತುಂಬ ಚೆನ್ನಾಗಿದೆ. ಸಿಂಹರಾಶಿಯವರಿಗೆ ಈ ದಿನ ಶುಭ ದಿನನೇ ಅಂತಲೇ ಹೇಳ್ಬೋದು. ದೂರ ಪ್ರಯಾಣ ಮಾಡ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಗೌರವ ಸಿಗ್ತಕ್ಕಂಥದ್ದು ನಿಮಗೆ ಈ ದಿನ. ಯಾರು ಒಂದು ನಿಮಗೆ ನೀವು ಮಾಡಿರ್ತಕ್ಕಂಥ ಕರ್ತವ್ಯದಲ್ಲಿ ನಿಮಗೆ ಹೊಗಳಿ ನಿಮಗೆ ಸನ್ಮಾನ ಮಾಡತಕ್ಕಂಥದ್ದು, ಸಂತೋಷದಾಯಕವಾಗಿರ್ತಕ್ಕಂಥದ್ದು ಈ ದಿನ ತುಂಬ ಚೆನ್ನಾಗಿದೆ.
ತುಲಾರಾಶಿಯವರಿಗೆ ನೀವು ಭ್ರಮೆಲಿ ಬದುಕಿರ್ತೀರ. ಅಂದರೆ ನೀವು ಏನೋ ಒಂದು ಯೋಚನೆ ಮಾಡ್ಕೊಂಡು ಕೂತಿರ್ತೀರ, ಅದು ಕೆಲಸ ಆಗುತ್ತೆ, ಅದಾಗುತ್ತೆ. ದಯವಿಟ್ಟು ಆಗಲ್ಲ. ನೀವು ಪ್ರಯತ್ನ ಪಟ್ಟರೆ ನಿನ್ನ ಖಂಡಿತ ಹೋಗಿ ಭ್ರಮೆಯಲ್ಲಿರೋಕೆ ಹೋಗ್ಬೇಡಿ, ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ಮುಂದೆ ಕೆಲಸ ಮಾಡ್ತಾನೇ ಇರಿ. ನೀವು ವೃಶ್ಚಿಕ ರಾಶಿಯವರು ಈ ದಿನ ಏನಾದರೂ ಒಂದು ಅಚೀವ್ಮೆಂಟ್ ಆಗ್ತದೆ, ಆಶ್ಚರ್ಯಕರ ರೀತಿಯಲ್ಲಿ ಒಂದು ಘಟನೆ ನಡೆಯುತ್ತದೆ, ಒಳ್ಳೆಯದಾಗುತ್ತೆ, ಕೆಟ್ಟದಂತಲ್ಲ. ಆಶ್ಚರ್ಯಕರವಾಗಿ ಏನು ಇವತ್ತು ಈ ಥರ ಆಗ್ಬಿಡ್ತಲ್ಲ ಅಂತೇಳಿ ಒಳ್ಳೆಯದಾಗುತ್ತೆ ನಿಮಗೆ. ಧನುಷ್ಯ ರಾಶಿಯವರಿಗೆ ನೀವು ಪ್ರೀತಿ ಪಾತ್ರರಾಗಿರ್ತೀರಿ. ಈ ದಿನ ಪ್ರೀತಿ ತೋರಿಸ್ತೀರಿ, ದಯೆಯನ್ನು ಕಾಪಾಡ್ತೀರಿ, ದಯೆಯನ್ನು ತೋರಿಸ್ತೀರಿ. ಬೇರೆಯವ್ರಿಗೆ ನೀವು ನಿಮ್ಮ ಮನಸ್ಸಲ್ಲಿರೋ ಭಾವನೆಗಳನ್ನು ವ್ಯಕ್ತಪಡಿಸಿ ಅವ್ರ ಜೊತೆಲಿ ಚೆನ್ನಾಗಿರ್ತೀರಿ. ಒಂಥರ ಕರುಣೆಯಿಂದ ನೀವು ಇವತ್ತು ವರ್ತಿಸ್ತೀರಿ ಈ ದಿನ ಧನುಷ ರಾಶಿಯವರು. ಮಕರ ರಾಶಿಯವರಿಗೆ ಸಾಧನೆ, ಅಚೀವ್ಮೆಂಟ್ ಮಾಡ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ ಬಂಧುಗಳೇ. ಈ ದಿನ ಮಿಸ್ ಮಾಡ್ಕೋಬೇಡಿ, ಮುಂದೆ ನಿಮಗೆ ಒಳ್ಳೆಯ ಶುಭ ಕಾದಿದೆ. ಕುಂಭರಾಶಿಯವರಿಗೆ ಯಶಸ್ಸು, ಕೀರ್ತಿ, ಲಾಭ ತರ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ, ನೀವು ಮುಂದಕ್ಕೆ ಹೋಗ್ತಾ ಇರಿ. ಮೀನರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ, ಸ್ವಲ್ಪ ಹುಷಾರಾಗಿರಿ, ದೂರ ಪ್ರಯಾಣ ಮಾಡಬೇಡಿ, ಅಪಘಾತಗಳು ಸಂಭವಿಸ್ತಕ್ಕಂಥದ್ದು. ಸ್ವಲ್ಪ ಆ ರಾಹು ಕಾಲ ಮತ್ತು ಗುಳಿಕ ಕಾಲವನ್ನು ನೋಡಿಕೊಂಡು, ಯಮಗಂಡ ಕಾಲವನ್ನು ನೋಡಿಕೊಂಡು ಮುಂದಕ್ಕೆ ಪ್ರಯಾಣ ಮಾಡಿ. ಎಲ್ಲಾದರೂ ಮಧ್ಯದಲ್ಲಿ ಆಂಜನೇಯನ ದೇವಸ್ಥಾನ ಇಲ್ಲ ಶನೇಶ್ವರನ ದೇವಸ್ಥಾನದಲ್ಲಿ ಒಂದು ಪೂಜೆಯನ್ನು ಕೊಟ್ಟು ಕೇಸರಿಯನ್ನು ಹಣೆಗಿಡೋದು ಮರಿಬೇಡಿ. ಈ ದಿನ ನೀವೆಲ್ಲರಿಗೂ ಆ ತಾಯಿಯ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಮೂಲ ನನ್ನ ತಾಯಿ ಆಗಿರ್ತಕ್ಕಂಥ ಅತಿಥಿ ದೇವಿಯ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನನ್ನ ತಂದೆಯಾಗಿರ್ತಕ್ಕಂಥ ಮಲೈ ಮಾದೇಶ್ವರ ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಬಂಧುಗಳೇ, ನನ್ನ ಈ ಹೊಸ ಚಾನಲನ್ನು ಎಲ್ಲರೂ ನೀವೆಲ್ಲರೂ ಇಷ್ಟಪಟ್ಟು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಲಿ. ಯಾಕಂದರೆ ಹೊಸ ಹೊಸದು ಯಾವ್ದಾದ್ರು ಒಂದು ನಾನು ವೀಡಿಯೋ ಮಾಡಿದ್ರೆ ಖಂಡಿತ ನಿಮಗೆಲ್ಲ ಬರುತ್ತೆ. ಹಾಗಾಗಿ ಈ ನನ್ನ ಚಾನಲನ್ನು ನೀವೆಲ್ಲ ದಯವಿಟ್ಟು ಸೇವ್ ಮಾಡ್ಕೊಳ್ಳಿ ಮತ್ತು ಲೈಕ್ ಕೊಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಏನಾದರೂ ತಿಳಿದಿರೋದನ್ನ ನಾವು ತಿಳಿಸೋಣ, ತಿಳಿದೇ ಇರೋದನ್ನ ನಿಮ್ಮಿಂದ ನಾವು ತಿಳ್ಕೊಳ್ಳೋಣ. ನೀವು ಕಮೆಂಟ್ ಹಾಕಬೇಕು. ಯಾಕಂತಂದರೆ ನಾನೇನಾದ್ರು ಹೇಳ್ತಕ್ಕಂಥ ತಪ್ಪೇನಾದ್ರು ಇದ್ರೂ ಕೂಡ, ಇಲ್ಲ ಏನಾದರೂ ನಾನು ಸರಿ ಮಾಡ್ಕೋಬೇಕು ಅಂದ್ರೂ ಕೂಡ ನೀವು ನನಗೆ ತಿಳಿಸ್ಬೋದು. ನಾನು ಕೊಂಚ ಕೂಡ ನಾನು ಯೋಚನೆ ಮಾಡಲ್ಲ. ನೀವು ಬೈದರೂ ಕೂಡ ಅದನ್ನು ಸ್ವೀಕಾರ ಮಾಡ್ಕೊತೀನಿ. ಯಾಕೆ ಅಂತಂದರೆ ನಿಮ್ಮಲ್ಲಿ ಇರ್ತಕ್ಕಂಥದ್ದನ್ನ ತಿಳ್ಕೊಳ್ಳೋಣ, ನಮ್ಮಲ್ಲಿರ್ತಕ್ಕಂಥ ನಿಮಗೆ ತಿಳಿಸೋಣ. ಅದೇ ಈ ನನ್ನ ಹೊಸ ಕಾನ್ಸೆಪ್ಟ್ ಇದು. ಇದು ನನ್ನ ತಾಯಿ ಜಗನ್ಮಾತೆಯ ಒಂದು ಆಶೀರ್ವಾದ ಸದಾ ಯಾವತ್ತೂ ಇರಲಿ ನಿಮ್ಮ ಮೇಲೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ನೋಡಿದ್ರಲ್ಲ ಇಂದಿನ 12 ರಾಶಿಗಳಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ನಿಮ್ಗೇನಾದ್ರು ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡಬಹುದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನು ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.